ಒಂದು ಮುಷ್ಟಿ ಕಲ್ಲುಪ್ಪು, ಒಂದು ಮುಷ್ಟಿ ಒಣಮೆಣಸು, ಒಂದು ಸ್ವಲ್ಪ ಕರಿಮೆಣಸು ಇಷ್ಟನ್ನು ಹಿಡಿದುಕೊಂಡು ಮೂವತ್ತು ಬಾರಿ ಈ ಒಂದು ಮಂತ್ರವನ್ನು ಹೇಳಿ ಆ ವ್ಯಕ್ತಿಯ ಸುತ್ತ ಮೂರು ಬಾರಿ ನೀವು ಇಳೆಯನ್ನು ತೆಗೆದರೆ ಸಾಕು, ಅವರು ನಿಮ್ಮ ಮಾತನ್ನು ಕೇಳುತ್ತಾರೆ, ನಿಮ್ಮ ಗುಲಾಮರಾಗಿ ನಿಮ್ಮ ಕಣ್ಣ ಮುಂದೆಯೇ ಬಿದ್ದಿರುತ್ತಾರೆ. ಅಂತಹ ಒಂದು ಜನಾಕರ್ಷಣ ತಂತ್ರ ಇವತ್ತಿನ ವಿಡಿಯೋದಲ್ಲಿ ಹೇಗೆ ಮಾಡಿಕೊಳ್ಬಹುದು ಅಂತ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳು, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರದಂತಹ ತೊಂದರೆಗಳು ಇದ್ದರೂ ನಿವಾರಣೆಗಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೊಂದು ಲೈಕ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತಾನೇ ಇರುತ್ತೆ. ಯಾರನ್ನಾದರೂ ಒಬ್ಬರನ್ನು ನಿಮ್ಮ ಕಂಟ್ರೋಲ್ನಲ್ಲಿ ಇಟ್ಕೋಬೇಕು, ನೀವು ಹೇಳ್ದಾಗೆ ಅವರು ನಿಮ್ಮ ಮಾತನ್ನು ಕೇಳಬೇಕು, ನಿಮ್ಮ ಜೊತೆನೇ ಅವರು ಸರಿಯಾಗಿ ಮಾತಾಡೋದಿಲ್ಲ, ಅವರು ನಿಮ್ಮ ಕಂಡ್ರೆ ಇಷ್ಟಪಡೋದಿಲ್ಲ, ಅವರನ್ನ ನಿಮ್ಮ ಹತ್ರ ಒಲಿಸ್ಕೊಳ್ಬೇಕು ಅನ್ನೋದಾದರೆ ಈ ಒಂದು ಸರಳ ತಂತ್ರವೇ ಆಕರ್ಷಣಾ ತಂತ್ರ. ಈಗಾಗಲೇ ತಿಳಿಸಿರುವ ಹಾಗೆ ಒಂದು ಮುಷ್ಟಿ ಕಲ್ಲುಪ್ಪು ಮತ್ತು ಒಂದು ಮುಷ್ಟಿ ಒಣಮೆಣಸಿನಕಾಯಿ ಮತ್ತು ಕರಿಮೆಣಸು ಒಂದು ಮುಷ್ಟಿ ಇಷ್ಟನ್ನು ಒಂದು ಬಿಳಿಯ ಬಟ್ಟೆಯಲ್ಲಿ ಸುತ್ತಿ ಗಂಟು ಹಾಕಿ ಕಟ್ಟಿಬಿಡಿ. ಅದರ ಒಳಗಾಗಿ ಆ ವ್ಯಕ್ತಿಯ ಹೆಸರನ್ನು ಹೇಳುತ್ತಾ ಈ ಒಂದು ಮಂತ್ರವನ್ನು ಮೂವತ್ತು ಬಾರಿ ಹೇಳಬೇಕು. ಓಂ ರೀಂ ಕ್ಲೀಂ ಫಟ್ ಆವಾಹನಂ ವಶ್ಯಂ ಕುರು ಕುರು ಸ್ವಾಹ. ಇದೇ ಮಂತ್ರ ಮೂವತ್ತು ಬಾರಿ ಹೇಳಾದಮೇಲೆ ಆ ಬಿಳಿ ಬಟ್ಟೆಯಲ್ಲಿ ಕಟ್ಟಿರುವಂತಹ ವಸ್ತುಗಳನ್ನು ನೀವು ಗಂಟು ಹಾಕಿ ಬಿಗಿಯಾಗಿ ಹಳದಿ ದಾರದಲ್ಲಿ ಕಟ್ಟಿಬಿಡಿ. ಆ ಒಂದು ವಸ್ತುವನ್ನು ಎತ್ಕೊಂಡು ನೀವು ಯಾವ ವ್ಯಕ್ತಿ ನಿಮ್ಮ ಬಯಕೆಗೆ ಅನುಗುಣವಾಗಿರಬೇಕೋ ಅವರನ್ನು ದೂರದಲ್ಲೇ ನೋಡುತ್ತಾ ಮೂರು ಬಾರಿ ದೂರದಿಂದಲೇ ಇಳಿಯನ್ನು ತೆಗೆಯಬಹುದು. ಇಳಿಯನ್ನು ತೆಗೆದ ನಂತರ ಅವರು ನಿಮ್ಮ ಆಕರ್ಷಣೆಗೆ ಸಂಪೂರ್ಣವಾಗಿ ಒಳಗಾಗುತ್ತಾ ಹೋಗುತ್ತಾರೆ. ಅದಾದ ಬಳಿಕ ಅದನ್ನು ನೀರಿನಲ್ಲಿ ವಿಸರ್ಜನೆ ಮಾಡಿ ಉಪ್ಪು ಕರಗಿದ ನಂತರ ಮೂರು ಕೂಡುವ ರಸ್ತೆಗೆ ಅದನ್ನು ಚೆಲ್ಲಿ ಬರಬೇಕು. ಎಲ್ಲ ಆದ ನಂತರ ನೀವು ಅವರ ಜೊತೆಯಲ್ಲಿ ಮಾತನಾಡಿ ನೋಡಿ, ನಿಮ್ಮ ಬಯಕೆಗೆ ಅನುಗುಣವಾಗಿ ಅವರು ನಿಮ್ಮನ್ನು ಮಾತನಾಡಿಸ್ತಾರೆ. ಎಷ್ಟೋ ಬಾರಿ ಈ ಕೆಲಸ ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ಬೋದು, ಆದರೆ ಇದು ತುಂಬ ಉಪಯುಕ್ತವಾಗಿ ಇರುವಂತಹ ಒಂದು ಸುಲಭ ಮಾರ್ಗ. ನಿಮ್ಮ ಅಧಿಕಾರಿಗಳಿರ್ಬೋದು, ಅಥವಾ ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡೋರಿರ್ಬೋದು, ಅಥವಾ ನೀವು ಇಷ್ಟಪಡುವಂತಹ ಪ್ರೀತಿಸುವಂತಹ ಹುಡುಗ ಹುಡುಗಿ ಯಾರೇ ಆಗಿರ್ಬೋದು, ನಿಮ್ಮ ಮಾತುಗಳನ್ನ ಕೇಳಬೇಕು ಅಂದರೆ ಈ ಸರಳ ತಂತ್ರನ ಮಾಡಿ ನೋಡಿ. ನೂರಕ್ಕೆ ನೂರರಷ್ಟು ನಿಮ್ಮ ಬಯಕೆಗೆ ಅನುಗುಣವಾಗಿ ಅವರು ನಿಮ್ಮ ಜೊತೆಯಲ್ಲಿರ್ತಾರೆ. ಇದನ್ನು ಮಾಡುವ ಮೊದಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಲಹೆಗಳನ್ನು ಉಚಿತವಾಗಿ ನೀಡುತ್ತಾರೆ. ತದನಂತರ ನೀವು ಈ ಕೆಲಸನ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಕಾರ್ಯ ಯಶಸ್ವಿಯಾಗುತ್ತೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.